Break ನಂತರ ಕರ್ನಾಟಕ ಕುರುಕ್ಷೇತ್ರ ಪಾರ್ಟಿ ರೌಂಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ವಾಲ್ಮೀಕಿ ಹಗರಣವನ್ನು ಮುಂದಿಟ್ಕೊಂಡು ಬಿಜೆಪಿಯವರು, ಜೆ ಡಿ ಎಸ್ನವರು ಸಿದ್ದರಾಮಯ್ಯನವರೇ ದಲಿತ ವಿರೋಧಿ, ಎಸ್ ಟಿ ಸಮುದಾಯದ ಬಡವರಿಗೆ ಸೇರಬೇಕಾದ ದುಡ್ಡನ್ನು ಅವರ ಸಚಿವರಾಗಿದ್ದವರು ತಿಂದು ತೆಗೆದ್ರು, ಅವ್ರನ್ನ ಸಮರ್ಥನೆ ಮಾಡಿಕೊಳ್ತಾ ಇದ್ದಾರೆ ನೋಡಿ ಅಂತ ಬಿಂಬಿಸುವ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿ ಜೆ ಪಿಯವರ ಮಾತು, ಟ್ವೀಟು ಎಲ್ಲವೂ ಕೂಡ ಅದೇ ದಿಕ್ಕಿನಲ್ಲಿರುತ್ತೆ, ದಲಿತ ವಿರೋಧಿಯವರು ಅಂತ. ಅದರ ಜೊತೆಗೆ ಅಂದರೆ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯನವರ ಜೊತೆಗೆ ನಿಂತುಕೊಂಡಿರುವ ದಲಿತ ಸಮುದಾಯವನ್ನು ಸೆಳೀಬೇಕು ಅನ್ನೋದೊಂದು ಪ್ರಯತ್ನ. ಆದರೆ ಕುರುಬ ಸಮುದಾಯದ ಓಟುಗಳಿಗೆ ಏನು ಮಾಡಬೇಕು? ಯಾರೇನೇ ಅಂದರೂ ಕೂಡ ಕುರುಬ ಸಮುದಾಯ ದೊಡ್ಡ ಮಟ್ಟದಲ್ಲಿ ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತ್ಕೊಂಡಿದೆ, ಅದರ ಬಗ್ಗೆ ದೂಸರ ಮಾತೇ ಇಲ್ಲ. ಅದರ ಜೊತೆಗೆ ಇದ್ದ ಒಬ್ಬ ಈಶ್ವರಪ್ಪನವರು ಬಿಜೆಪಿ ಬಿಟ್ಟು ಹೋದರು, ಹೊರಗಡೆ ಇದ್ದಾರೆ ಅವರು. ಹೀಗಿರುವಾಗ ಕುರುಬ ಸಮುದಾಯವನ್ನು ಬಿಜೆಪಿ ಕಡೆ ತರೋದಕ್ಕೆ ಏನು ಮಾಡಬೇಕು? ಇದೆಲ್ಲದರ ಮಧ್ಯದಲ್ಲಿ ಹುಬ್ಬಳ್ಳಿಯಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಿ ಸಿದ್ದರಾಮಯ್ಯನವರ ಏನು ಹುಟ್ಟು ಹಬ್ಬದ ನೆಪದಲ್ಲಿ ಒಂದು ಸಮಾವೇಶ ಮಾಡಿ ಅಹಿಂದ ಸಮುದಾಯದ ಜನರನ್ನ ನಾಲ್ಕೈದು ಲಕ್ಷ ಜನರನ್ನು ಸೇರಿಸಬೇಕು ಅನ್ನೋ ಪ್ಲಾನ್ ಎಲ್ಲ ಕಾಂಗ್ರೆಸ್ ಒಳಗೆ ನಡೀತಾ ಇದೆ. ಈ ಸಂದರ್ಭದಲ್ಲಿ ಬಿಜೆಪಿ ಒಂದು ಗ್ರೌಂಡ್ ಲೆವೆಲ್ ವರ್ಕ್ ಮಾಡೋದಕ್ಕೆ ತಯಾರಾಗಿದೆಯಂತೆ. ಗ್ರೌಂಡ್ ಲೆವೆಲ್ ವರ್ಕ್ ಹಿಂದುಳಿದ ವರ್ಗಗಳ ಮೇಲೆ, ಕುರುಬ ಸಮುದಾಯವನ್ನೇ ಪ್ರಮುಖವಾಗಿ ಗಮನದಲ್ಲಿಟ್ಟುಕೊಂಡು ಹಿಂದುಳಿದ ವರ್ಗದವರನ್ನ ತಮ್ಮ ಕಡೆ ಸೆಳೆಯೋದಕ್ಕೆ ಬಿಜೆಪಿಯಲ್ಲಿ ಒಂದು ಆಕ್ಷನ್ ಪ್ಲಾನ್ ತಯಾರಾಗಿದೆ ಅನ್ನುವ ಮಾಹಿತಿ. ಲಿಂಗಾಯತ ಮತಗಳು ಬಿಜೆಪಿ ಕಡೆಗಿದ್ದಾವೆ, ಜೆಡಿಎಸ್ ಜೊತೆಗಿನ ಮೈತ್ರಿಯ ಕಾರಣಕ್ಕೆ ಒಕ್ಕಲಿಗ ಮತಗಳು ಬಂದಿದ್ದಾವೆ. ಆದರೆ ಕಬ್ಬಿಣದ ಕಡಲೆ ಹಂಗಾಗಿರೋದು ಕುರುಬ ಸಮುದಾಯದ ಮತಗಳು. ಲೋಕಸಭೆಯಲ್ಲಿ ಕುರುಬ ಸಮುದಾಯದ ಮತಗಳ ಪ್ರಾಬಲ್ಯ ಇರುವ ಕಡೆಗಳಲ್ಲಿ ಬಿಜೆಪಿಗೆ ಓಟ್ ಬರಲಿಲ್ಲ. ಇದೊಂದು ಕೊರತೆಯನ್ನು ನೀಗಿಸಿಕೊಳ್ಳುವ ಪ್ರಯತ್ನದಲ್ಲಿ ಬಿಜೆಪಿಯವರು ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದಾರೆ. ಆಗಸ್ಟ್ನಲ್ಲಿ ಸಿದ್ದರಾಮಯ್ಯನವರ ಬರ್ಡೇ, ಹುಟ್ಟುಹಬ್ಬ, ಆ ಸಂದರ್ಭದಲ್ಲಿ ದೊಡ್ಡದೊಂದು ಅಹಿಂದ ಸಮಾವೇಶ ಮಾಡೋದಕ್ಕೆ ಕಾಂಗ್ರೆಸ್ನವರು ತಯಾರಾಗಿದ್ದಾರೆ.
ಅದೇ ಮಾದರಿಯಲ್ಲಿ ಕುರುಬ ಸಮುದಾಯದ ನಾಯಕರನ್ನ ಕೂಡಿಸಿ ಹಾವೇರಿ ಅಥವಾ ದಾವಣಗೆರೆಯಲ್ಲಿ ಈ ವರ್ಷಾಂತ್ಯಕ್ಕೆ ಸಮಾವೇಶ ಮಾಡೋ ಪ್ಲಾನ್, ಒಂದು ರ್ಯಾಲಿ ಥರ ಮಾಡಬೇಕು ಅಂತ ಬಿಜೆಪಿಯವರು. ಜೊತೆಗೆ ಪ್ರತಿ ಜಿಲ್ಲೆಗೆ ಮೂವತ್ತು ಕುರುಬ ನಾಯಕರದೊಂದು ತಂಡ ಕಟ್ತಾರಂತೆ. ರಾಜ್ಯದಾದ್ಯಂತ ಒಂಬೈನೂರು ಟೀಮ್ಗಳನ್ನು ಮಾಡ್ತಾರಂತೆ. ಶರಣು ತಳ್ಳಿಕೇರಿ ಅನ್ನುವ ನಾಯಕರೊಬ್ಬರಿಗೆ ಇದರ ಜವಾಬ್ದಾರಿ ಕೊಟ್ಟಿದ್ದಾರಂತೆ, ರಾಜ್ಯದಾದ್ಯಂತ ಸಂಘಟನೆ ಆಗಬೇಕು ಅಂತ. ನನ್ನ ಕೊಲೀಗ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಕುರುಬ vote hard nut to crack ಅಲ್ಲ ಬಿಜೆಪಿಯ ಪಾಲಿಗೆ?
ಅಜಿತ್ ನೋಡಿ, ಎರಡು ಸಾವಿರದ ನಾಲ್ಕರ ನಂತರ ಯಾವಾಗ ಸಿದ್ದರಾಮಯ್ಯನವರು ಮತ್ತು ದೇವೇಗೌಡರು ಜೊತೆಗೂಡಿ ಐವತ್ತೆಂಟು ಸೀಟ್ ತಂದರು,
ಹ್ಞೂ ಹ್ಞೂ
ಅವತ್ತಿನಿಂದ ಬಹುತೇಕ ಕುರುಬರು ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಎಲ್ಲಿ ಹೇಗೆ ಹೇಳ್ತಾರೋ ಹಾಗೆ ವೋಟ್ ಮಾಡ್ತಾ ಬಂದಿದ್ದಾರೆ.
ಎಸ್
ಲೋಕಸಭಾ ಚುನಾವಣೆಯಲ್ಲಿ ಮಾತ್ರ ಕೆಲವೊಂದು ಸಲ, ಈಗ ನರೇಂದ್ರ ಮೋದಿ ಬಂದ ಮೇಲೆ ಎರಡು ಸಾವಿರದ ಹದಿನಾಲ್ಕು ಹತ್ತೊಂಬತ್ತರಲ್ಲಿ ಕುರುಬರು ಕೆಲ ಕ್ಷೇತ್ರಗಳಲ್ಲಿ ಬಿ ಜೆ ಪಿಗೆ ವೋಟನ್ನು ಕೊಟ್ಟರು.
ಹ್ಞೂ
ಆದರೆ ಈ ಚುನಾವಣೆಯಲ್ಲಿ ಬೈ ಆ್ಯಂಡ್ ಲಾರ್ಜ್ ಕುರುಬರ ಮತಗಳು ಮತ್ತೆ ಕಾಂಗ್ರೆಸ್ ತೆಕ್ಕೆಗೆ ಹೋಗಿವೆ. ನಾನಾ ಕಾರಣಗಳಿರ್ಬೋದು.
ಅಂದರೆ ಈ ಚುನಾವಣೆ ಅಂದರೆ ಲೋಕಸಭಾ ಚುನಾವಣೆ ಹೇಳ್ತಾ ಇದ್ರಿ?
ಈಗ ಮೊನ್ನೆಯ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ವೋಟಿಂಗ್ ಆಗಿದೆ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಕಾರಣಕ್ಕೋಸ್ಕರ. ಈಗ ಕೆಲ ಕ್ಷೇತ್ರಗಳನ್ನು ತೆಗೆದುಕೊಂಡಾಗ ದಾವಣಗೆರೆ ವಿಸಿಬಲಿ ಕಾಣುತ್ತೆ, ಕುರುಬರು ಕಾಂಗ್ರೆಸ್ ವೋಟ್ ಹಾಕಿದ್ರು. ಕೊನೆಯ ದಿನದ ಸಿದ್ದರಾಮಯ್ಯನವರ ಪ್ರಚಾರ ವಿನಯ್ ಕುಮಾರ್ ಅವರ ಮತವನ್ನು ಕಡಿಮೆ ಮಾಡಿತು. ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಲಲಿಕ್ಕೆ ಕುರುಬರ ಮತಗಳು ನಿರ್ಣಾಯಕವಾದವು ಅಂತ.
ಎಸ್
ಧಾರವಾಡದಲ್ಲಿ ಕುರುಬ ಕ್ಯಾಂಡಿಡೇಟ್ ಇದ್ದರು. ಆಲ್ಮೋಸ್ಟ್ ಎನ್ಮಾಸ್ ಕುರುಬರ ಮತಗಳು ಕಾಂಗ್ರೆಸ್ಗೆ ಹೋಗಿವೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣುತ್ತೆ,
ಹೌದು, ಪ್ರಹ್ಲಾದ್ ಜೋಶಿ ಅವರ ಲೀಡು ಕನ್ಸಿಡರಬ್ಲಿ ಕಡಿಮೆ ಆಯಿತು.
ಕಡಿಮೆ ಆಯಿತು. ಇನ್ನು ಚಿಕ್ಕೋಡಿಯಲ್ಲಿ ಪ್ರಿಯಾಂಕ್ ಜಾರಕಿಹೊಳಿ ಗೆಲ್ಲಲಿಕ್ಕೆ ಕುರುಬರು ಮತ್ತು ಇತರ ಹಿಂದುಳಿದ ಅಹಿಂದ ಮತಗಳೇನಿವೆ ಅವು ನಿರ್ಣಾಯಕವಾದವು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣುತ್ತೆ. ಅದರ ಅರ್ಥ ಏನು ಅಂದರೆ, ಈಗ ಮುಂಬೈ ಕರ್ನಾಟಕ ಭಾಗದಲ್ಲಿ ಎಲ್ಲಿ ಕುರುಬ ಒಂದು ನಿರ್ಣಾಯಕ ಮತ ಬ್ಯಾಂಕ್ ಇದೆನೋ, ಹಳೆ ಮೈಸೂರಿನಲ್ಲೂ ಇದೆ, ಆದರೆ ಒಕ್ಕಲಿಗರ ಒಟ್ಟಾರೆ ಒಂದು ರೀತಿಯ ಒಕ್ಕಲಿಗರ ಕನ್ಸಾಲಿಡೇಷನ್ ಕಾರಣದಿಂದ ಕಾಂಗ್ರೆಸ್ಗೆ ಗೆಲುವಾಗಲಿಲ್ಲ, ಕುರುಬ ಮತಗಳು ಬಂದವು.
ಹ್ಞೂ ಓಕೆ
ಅದೇ ರೀತಿಯಲ್ಲಿ ನಿಮಗೆ ಮುಂಬೈ ಕರ್ನಾಟಕದಲ್ಲೂ ಕೂಡ ಸ್ಪಷ್ಟವಾಗಿ ಕಾಣ್ತು, ಬಿ ಜೆ ಪಿಯ ಲೀಡ್ ಕಡಿಮೆ ಆಯಿತು, ಲಿಂಗಾಯತ ಮತಗಳು ಕ್ರೋಢೀಕರಣಗೊಂಡವು, ಕುರುಬರ ಮತಗಳು ಕಾಂಗ್ರೆಸ್ ಕಡೆ ಕ್ರೋಢೀಕರಣಗೊಂಡವು.
ಹ್ಞೂ
ಈಗ ಬಿ ಜೆ ಪಿಗೆ ಒಂದು ಚಾನ್ಸ್ ಯಾವಾಗ ಸಿಗಬಹುದು ಅಂತ ಅನ್ನಿಸ್ತಾ ಇದೆ ಅಂತಂದರೆ, ಸಿದ್ದರಾಮಯ್ಯನವರನ್ನು ಒಂದು ವೇಳೆ ಮುಖ್ಯಮಂತ್ರಿ ಸ್ಥಾನದಿಂದ ಕಾಂಗ್ರೆಸ್ ಕೆಳಗಿಳಿಸುವ ನಿರ್ಣಯವನ್ನು ತೆಗೆದುಕೊಳ್ಳುವ ಅನಿವಾರ್ಯ ರಾಜಕೀಯ ಪರಿಸ್ಥಿತಿ ಸೃಷ್ಟಿಯಾದರೆ ಆಗ ಕುರುಬರು ಏನು ಮಾಡ್ತಾರೆ ಅಂತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ.
ಓಕೆ ಹ್ಞೂ ಹ್ಞೂ
ನಿಮಗೆ ಸಿದ್ದರಾಮಯ್ಯನವರ ಉಚ್ಚಾಯದ ಮುಂಚೆಯಿಂದಲೂ ಕುರುಬರು ಟ್ರೆಡಿಷ್ನಲಿ ಕಾಂಗ್ರೆಸ್ ವೋಟರ್ಸ್. ನೆನಪಿದ್ರೆ ಹದಿಮೂರು ಹದಿನಾಲ್ಕು ಕುರುಬ ಎಮ್ ಎಲ್ ಎಗಳಾಗ ಇರ್ತಿದ್ರು.
ಎಸ್
ಎಚ್ ವಿಶ್ವನಾಥ್, ರೇವಣ್ಣ ಇವರೆಲ್ಲ ಕಾಂಗ್ರೆಸ್ನಲ್ಲೇ ಇದ್ದವರಲ್ವ.
ಕರೆಕ್ಟ್ ಕರೆಕ್ಟ್
ಸಿದ್ದರಾಮಯ್ಯನವರನ್ನು ಅವ್ರು ಕರ್ಕೊಂಡು ಬಂದರು. ಈಗ ಬಿ ಜೆ ಪಿಗೆ ಅನಿಸ್ತಾ ಇದೆ ನಮಗೊಂದು ಅವಕಾಶ ಸಿಗುತ್ತೆ, ಸಿದ್ದರಾಮಯ್ಯನವ್ರನ್ನ ಕೆಳಗಿಳಿಸಿದಾಗ ಡಿ ಕೆ ಶಿವಕುಮಾರನ್ನು ಒಂದು ವೇಳೆ ಮುಖ್ಯಮಂತ್ರಿ ಮಾಡಿದರೆ ಒಕ್ಕಲಿಗರಿಗೂ ಕುರುಬರಿಗೂ ಅಷ್ಟಕ್ಕಷ್ಟೇ.
ಹ್ಞೂ
ಆ ಕಾರಣದಿಂದ ಒಂದು ಸ್ವಲ್ಪ ಮಟ್ಟಿಗೆ ಒಕ್ಕಲಿಗ ಮತಗಳು ಹೋದರೂ ಕೂಡ ನಮ್ಮ ಕುರುಬ ಮತಗಳು ಬರಬಹುದು. ಅದು ಟ್ರೆಡಿಷ್ನಲಿ ಲಾಗರ್ ಹೆಡ್ಸ್ ಇರ್ತಕ್ಕಂಥ ಕಾರಣದಿಂದ ಹಳೆ ಮೈಸೂರಿನಲ್ಲಿ ಮತ್ತು ಕುರುಬರ ಬಾಹುಳ್ಯ ಇರ್ತಕ್ಕಂಥ ಮುಂಬೈ ಕರ್ನಾಟಕ, ಮಧ್ಯ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಲಾಭ ಆಗ್ಬೋದು ಅಂತಕ್ಕಂಥ ಒಂದು ಲೆಕ್ಕಾಚಾರ ಬಿ ಜೆ ಪಿಯಲ್ಲಿದೆ.
ಹ್ಞೂ
ಬಟ್ ಅದು ಅಂದ್ಕೊಂಡಷ್ಟು ಸುಲಭ ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಈಗ ನೀವು ಮೊನ್ನೆಯ ಚುನಾವಣೆಯನ್ನೇ ತೆಗೆದುಕೊಳ್ಳಿ, ಒಂದು ವೇಳೆ ಕುರುಬರ ಮತಗಳನ್ನು ಈಗ ನಿಮ್ಗೆ ಗೊತ್ತಿದೆ ಅದು ಅಣೆಕಟ್ಟು ಒಡೆಯತ್ತೆ ಅಂತ.
ಅದೇ ಹ್ಞೂ ಹ್ಞೂ
ನಿಮಗೆ ಆ ಮತ ಬ್ಯಾಂಕ್ ಈಗ ಇಪ್ಪತ್ತ್ಮೂರರಲ್ಲಿ ಡಿ ಕೆ ಶಿವಕುಮಾರ್ ಕಾಯ್ತಾ ಕುಳಿತಿದ್ರು, ಯಡಿಯೂರಪ್ಪನವ್ರನ್ನ ತೆಗೆದಾಕ್ಷಣ ಅಣೆಕಟ್ಟು ಒಡೆಯುತ್ತೆ, ಲಿಂಗಾಯತ ಮತಗಳ ಆ ನೀರಿನಲ್ಲಿ ಒಂದು ಸ್ವಲ್ಪ ಭಾಗ ನಮಗೆ ಬಂದರೂ ಕೂಡ ನಮ್ಮ ಓಟ್ಗಳ ಜೊತೆ ನಾವು ಅದ್ಭುತ ಗೆಲುವನ್ನು ಸಾಧಿಸ್ಬೋದು ಅಂತಕ್ಕಂಥದ್ದು ಡಿ ಕೆ ಶಿವಕುಮಾರ್ಗೆ ಚೆನ್ನಾಗಿ ಗೊತ್ತಿತ್ತು.
ಲಿಂಗಾಯತ ವೋಟ್ ಬ್ಯಾಂಕ್ ಬರುತ್ತೆ. ಎಸ್ ಎಸ್
ಬಿ ಜೆ ಪಿಗೆ ಅನಿಸ್ತಾ ಇದೆ ಅಣೆಕಟ್ಟು ಒಡೆಯತ್ತೆ ಅಂತ. ಆದರೆ ತಯಾರಿ ಏನು? ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಈಶ್ವರಪ್ಪನವರು ಸತತವಾಗಿ ಹೇಳಿದರು ಕುರುಬರಿಗೆ ಅನ್ಯಾಯ ಆಗ್ತಾ ಇದೆ, ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಆಗ್ತಾ ಇದೆ, ಯಡಿಯೂರಪ್ಪನವರ ಮಾತನ್ನು ಮಾತ್ರ ಕೇಳ್ತಾ ಇದ್ದೀರಿ ಅಂತಕ್ಕಂಥದ್ದು ಈಶ್ವರಪ್ಪನವರು ಹೇಳಿ ಅವರು ಬಂಡಾಯ ಕೂಡ ಇದ್ದರು.
ಹ್ಞೂ
ಅವ್ರು ಜಾಸ್ತಿ ವೋಟ್ ತೆಗೆದುಕೊಳ್ಳಿಲ್ಲ, ಆದರೆ ಅದರ ಇಂಪ್ಯಾಕ್ಟ್ ಮತ್ತು ಸೈಕಾಲಜಿಕಲ್ ಇಂಪ್ಯಾಕ್ಟ್ ಬೇರೆ ಕ್ಷೇತ್ರಗಳಲ್ಲಿ ಏನು ಅಂತಕ್ಕಂಥದ್ದರ ಚರ್ಚೆ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ.
ಹ್ಞೂ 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 ಹ್ಞೂ
ಈಗ ಶರಣು ಅವರನ್ನು ಮುಂದೆ ಇಟ್ಕೊಂಡು ವಿಜಯೇಂದ್ರ ಅವರು, ವಿಜಯೇಂದ್ರರಿಗೆ ತೀರಾ ಆಪ್ತರು, ಆ ಕುರಿ ಉಣ್ಣೆ ನಿಗಮದ ಅಧ್ಯಕ್ಷರು ಕೂಡ ಆಗಿದ್ದರು ಶರಣು ತಳ್ಳಿಕೇರಿ.
ಎಸ್ ಎಸ್
ಅವರನ್ನು ಮುಂದಿಟ್ಕೊಂಡು ವಿಜಯೇಂದ್ರ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಕುರುಬ ಮತಗಳನ್ನು ಜೊತೆಗೆ ತೆಗೆದುಕೊಳ್ಬೇಕು ಅಂತಕ್ಕಂಥ.
ಹ್ಞೂ
ಬಟ್ ಅಜಯ್, ನಮ್ಮ ಜಾತೀಯ ರಾಜಕಾರಣ ಮತ್ತು ಅದಕ್ಕೊಂದು ಸಮೀಕರಣ ಇರುತ್ತೆ.
ಹ್ಞೂ.
ಈಗ ಸಿದ್ದರಾಮಯ್ಯನವರು ದೇವೇಗೌಡರು ಎರಡು ಸಾವಿರದ ನಾಲ್ಕರಲ್ಲಿ ಒಟ್ಟಿಗೆ ಬಂದಾಗ ಒಕ್ಕಲಿಗರು ಕುರುಬರು ಒಟ್ಟಿಗೆ ಬಂದುಬಿಟ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಒಟ್ಟಿಗೆ ಬಂದಿತ್ತಲ್ಲ, ಆಗ ಯಾಕೆ ಕುರುಬರು ಮತ್ತು ಒಕ್ಕಲಿಗರು ಒಟ್ಟಿಗೆ ವೋಟ್ ಮಾಡಲಿಲ್ಲ?
ಎಸ್ ಹ್ಞೂ ಹ್ಞೂ
ಅಂದರೆ ನೀವು ಬರೀ ರಾಜಕಾರಣದಲ್ಲಿ ಹಿಂಗೆ ಬಂದುಬಿಡ್ತಾರೆ ಅಂತಕ್ಕಂಥದ್ದಲ್ಲ, ಸಮೀಕರಣಗಳು ಏನಾಗ್ತವೆ ಅಂತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ.
ಎಸ್
ಕಾಂಗ್ರೆಸ್ ಇದನ್ನು ಹೇಗೆ ನಿಭಾಯಿಸುತ್ತೆ ಅಂತಕ್ಕಂಥದ್ದು. ಬಟ್ ಒಂದು ರಾಷ್ಟ್ರೀಯ ರಾಜಕೀಯ ಪಕ್ಷವಾಗಿ ಬಿ ಜೆ ಪಿ ಪ್ರಯತ್ನವನ್ನು ಪಡ್ತಾ ಇದೆ. ಬ್ಯಾಕ್ವರ್ಡ್ ವೋಟಿಂಗ್ ಮೊಬಿಲೈಸೇಷನನ್ನು ನಾವು ಮಾಡ್ಕೊಳ್ಬಹುದಾ ಅಂತಕ್ಕಂಥದ್ದು. ನೋಡಿ, ಎರಡು ಸಂಗತಿಗಳಿವೆ.
ಹ್ಞೂ
ಕಾಂಗ್ರೆಸ್ ಅಹಿಂದ ವೋಟ್ ಬ್ಯಾಂಕನ್ನು ಗಟ್ಟಿಯಾಗಿಟ್ಕೊಂಡು ಆಲ್ಟರ್ನೇಟಿವ್ ಅಧಿಕಾರವನ್ನು ಹಿಡಿತಾ ಇದ್ದರೆ, ಹಳೆಯ ಜನತಾದಳದ ಲಿಂಗಾಯತರ ಏನೊಂದು ಕನ್ಸಾಲ್ಡೇಷನ್ ಇತ್ತು ಅದು ಬಿ ಜೆ ಪಿ ಕಡೆ ಹೋಗಿದೆ, ಒಕ್ಕಲಿಗ ಕನ್ಸಾಲ್ಡೇಷನ್ ಇತ್ತು ಅದು ಜೆ ಡಿ ಎಸ್ ಕಡೆ ಹೋಗಿದೆ.
ಎಸ್
ಈಗ ದೇವೇಗೌಡರು, ಯಡಿಯೂರಪ್ಪ ಮತ್ತು ಸಿದ್ದರಾಮಯ್ಯ ಮೂವರೂ ಕೂಡ ತಮ್ಮ ರಾಜಕೀಯ ಜೀವನದ ಈಗ ಸಂಧ್ಯಾಕಾಲ ಅಂತ ಅಂತ ನಾವು ಬಹಳ ವರ್ಷ ಆಯಿತು, ಬಟ್ ಬಟ್ ಒಂದು ಈಗ ಅನ್ನಿಸ್ತಾ ಇದೆ, ದೇವೇಗೌಡರಿಗೂ ವಯಸ್ಸಾಯಿತು, ಯಡಿಯೂರಪ್ಪನವರು ಹೋಗಿ ಅವರ ಮಗ ಈಗಾಗಲೇ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಸಿದ್ದರಾಮಯ್ಯನವರು ಕೊನೆಯ ಟರ್ಮ್ ಅಂತಿದ್ದಾರೆ.
ಹ್ಞೂ ಹಾಂ ಸಂಧ್ಯಾ ಎಸ್
ಮೂವರೂ ರಾಜಕಾರಣಿಗಳ ಒಂದು ನಂತರದ ಸಂದರ್ಭದಲ್ಲಿ ಪೋಸ್ಟ್ ಸಿನಾರಿಯೋದಲ್ಲಿ ಕಾಸ್ಟ್ ಕಾಂಬಿನೇಷನ್ಸ್ಗಳು ಚೇಂಜ್ ಆಗ್ಬೋದು
ಅಂದರೆ ಎಲ್ಲ ಅಣೆಕಟ್ಟು ಹೊಡಿತಾವೆ ಅಂತೀರಿ ನೀವು
ಅನ್ಸತ್ತೆ ಹಾಗೆ.
ಎಸ್
ಯಾಕಂದರೆ ಈಗ ನೋಡಿ, ಯಡಿಯೂರಪ್ಪನವ್ರು ತೆಗೆದುಕೊಂಡಷ್ಟು ಲಿಂಗಾಯತರ ಓಟನ್ನು ವಿಜಯೇಂದ್ರ ಮೊನ್ನೆ ತೆಗೆದುಕೊಂಡ್ರ?
ಹ್ಞೂ ಹ್ಞೂ
ತೆಗೆದುಕೊಳ್ಳಿಲ್ಲ. ಕುರುಬ ಮತಗಳನ್ನು ಈಗ ಸಿದ್ದರಾಮಯ್ಯನವರು ಯಾವ ಪ್ರಮಾಣದಲ್ಲಿ ತೆಗೆದುಕೊಂಡ್ರು, ಅದಾದಮೇಲೆ ಬೈರತಿ ಸುರೇಶೋ, ಬೈರತಿ ಬಸವರಾಜು, ಯತೀಂದ್ರನೋ ಆ ಮಟ್ಟದಲ್ಲಿ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಉಂಟಾ ಅನ್ನಿಸ್ತಾ ಇಲ್ಲ.
ಅಥವಾ ಯತೀಂದ್ರನೋ ಆಗಲ್ಲ. ಹ್ಞೂ ಹ್ಞೂ
ಒಕ್ಕಲಿಗ ಮತಗಳು ಮಾತ್ರ ಸ್ಪಷ್ಟವಾಗಿ ಕಾಣ್ತಾ ಇದೆ. ಡಿ ಕೆ ಶಿವಕುಮಾರ್ ಮತ್ತು ಎಚ್ ಡಿ ಕುಮಾರಸ್ವಾಮಿ ಎರಡು ಧ್ರುವ ಇರ್ತದೆ, ಬಿ ಜೆ ಪಿಯಲ್ಲಿ ಒಂದು ಬೆಂಗಳೂರಿನ ಧ್ರುವ ಇರುತ್ತೆ, ಅದರ ಮಧ್ಯೆ ಒಕ್ಕಲಿಗರ ಮತಗಳು ರೊಟೇಟ್ ಆಗ್ತವೆ ಅಂತ ಅನ್ಸುತ್ತೆ.
ಹ್ಞೂ
ಬಟ್ ಉಳಿದ ಅಣೆಕಟ್ಟುಗಳು ಒಡಿತವೆ. ಆ ಒಡೆದಾಗ ಯಾರು ಹೆಚ್ಚು ನೀರನ್ನು ಎಲ್ಲಿ ತೆಗೆದುಕೊಂಡು ಹೋಗ್ತಾರೆ, ಅದನ್ನು ಶೇಖರಿಸಿಡ್ಲಿಕ್ಕೆ ಯಾವ ಅಣೆಕಟ್ಟನ್ನು ಕಟ್ತಾರೆ politically, that is very important.
ಹ್ಞೂ S
ನನಗನ್ಸುತ್ತೆ ಪ್ರಯತ್ನ ಮಾಡ್ತಾ ಇದೆ.
ಏ ಅದು ನೋಡ್ರಿ, ಬ್ರೇಕಿಂಗ್ ಬರ್ತಾ ಇದೆ. ಸೂರಜ್ ರೇವಣ್ಣಗೆ ಎರಡನೇ ಕೇಸ್ನಲ್ಲೂ ಜಾಮೀನು, ಎರಡನೇ ಕೇಸ್ನಲ್ಲೂ ಜಾಮೀನು, ಅಲ್ಲಿಗೆ ಬಿಡುಗಡೆ ಆಗ್ತಾರೆ ಅಂತ. ಇಂಟ್ರೆಸ್ಟಿಂಗ್ ಸುದ್ದಿ. Thank you so much Prashant. ಇದರೊಂದಿಗೆ ಇವತ್ತಿನ ಕರ್ನಾಟಕ ಕುರುಕ್ಷೇತ್ರ party rounds ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.